ಆಗಿ ಒಂದೇ ರೀತಿಯ ಅಭಿಪ್ರಾಯವನ್ನು ಹೊಂದಿರುವಂತಹ ಧರ್ಮಗಳೂ ಕೂಡ ಬೇರೆ ಬೇರೆ ಅಂತ ಯಾಕೆ ಅನಿಸ್ತಾವು? ಪ್ರತ್ಯಭಿಜ್ಞಾನ ದರ್ಶನದೊಳಗೆ ಹೇಳುವ ಹಾಗೆ ಜೀವ, ಜಗತ್ತು, ಈಶ್ವರ ಒಂದೇ, ಅದ್ವೈತ ಹೇಳುವುದು ಒಂದೇ. ಹಾಗಾದ್ರೆ ಇವು ಬೇರೆ ಬೇರೆ ಯಾಕೆ ಆಗ್ತಾವು? ಬೇರೆ ಬೇರೆ ಎಲ್ಲಿ ಆಗ್ತಾವು? ಹಾಗಾದ್ರೆ ಧರ್ಮ ಅನ್ನೋದು ಬೇರೆ ಬೇರೆ ಅಂತ ನಮಗೆ ಯಾಕೆ ಅನಿಸ್ತದಂದ್ರ, ಏನನ್ನ ನೋಡಿ ನೀವು ಬೇರೆ ಬೇರೆ ಅಂತ ಹೇಳ್ತೀರಿ? ನಮ್ಮ ಆಚರಣೆಗಳನ್ನ ನೋಡಿ ಹೇಳ್ತೀರಿ. ಅಂದಾಗ ಧರ್ಮ ಅನ್ನೋದು ನಮ್ಮ ಬದುಕಿನ ರೀತಿ, ನಮ್ಮ ಬದುಕಿನ ನೀತಿ ಮತ್ತು ಆಚರಣೆ ಅಂತೇಳಿ ಕೂಡ ಅದು ಅರ್ಥವನ್ನ ಪಡ್ಕೊಂತದ. ನಮ್ಮ ಬದುಕಿನ ರೀತಿ ನಿಮ್ಮ ಧರ್ಮವಯ್ಯ. ನನಗ ಬದುಕಲಿಕ್ಕೆ ಬದುಕಿನ ರೀತಿ ಯಾವುದು ಅಂದ್ರೆ ನೀನು ಬೋಧಿಸಿದಂತ ಅದು ಭಕ್ತಿಯ ಪಥ. ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಎನಗೂ ನಿಮಗೂ ಬಸವಣ್ಣನ ಧರ್ಮವಯ್ಯ. ಮಲ್ಲಿಕಾರ್ಜುನಯ್ಯ ನಿಮಗೂ ಎನಗೂ ಬಸವಣ್ಣನ ಧರ್ಮವಯ್ಯ ಅನ್ನುವಲ್ಲಿ ಯಾವ ಹೆಚ್ಚುಗಾರಿಕೆ ಇದೆ? ಯಾವುದಿದು ಬಸವಣ್ಣನ ಧರ್ಮ? ನನಗ ಸರಿ, ನಾನು ಹುಟ್ಟಿಸಿದಂತ ಅಂದ್ರೆ ಮನುಷ್ಯ ಹುಟ್ಟಿಸಿಕೊಂಡಿರುವಂತಹ ಧರ್ಮಗಳಿಗೂ ನಿನಗೂ ದೇವರ ಹೆಸರಿನಲ್ಲಿ ಹುಟ್ಟಿಕೊಂಡಿರುವಂತಹ ಧರ್ಮಗಳಿಗೂ ಇವು ಎಲ್ಲಕ್ಕೂ ಕೂಡ ಬಸವಣ್ಣನ ಧರ್ಮವಯ್ಯ. ಆಶ್ಚರ್ಯ ಅನಿಸ್ತದಲ್ಲ. ದೇವರು ಹುಟ್ಟಿಸಿದ ಒಂದಿಷ್ಟು ಧರ್ಮ ಅಂತ ಹೇಳ್ತಾರೆ, ಸಾಕ್ಷಾತ್ ಶಿವನೇ ಹುಟ್ಟಿಸಿದ ಅಂತ ನಮ್ಮಲ್ಲೇ ಹೇಳ್ತಾರೆ, ಸಾಕ್ಷಾತ್ ಶಿವನೇ ಆ ಧರ್ಮ ಹುಟ್ಟಿಸಿದ ಅಂತ ನಮ್ಮವ್ರು ಹೇಳ್ತಾರೆ ಕೆಲವೊಂದಿಷ್ಟು ಜನ. ದೇವರೇ ಇದನ್ನ ಬೋಧಿಸಿದ ಅಂತ ಹೇಳ್ತಾರೆ. ಸರಿ, ದೇವರು ನಿರಾಕಾರ, ದೇವರು ನಿರ್ಗುಣ ಅನ್ನುವಂತಹ ಸತ್ಯವನ್ನು ಒಪ್ಪಿಕೊಂಡಂಥವ್ರು ಆಕಾರವಿಲ್ಲದೆ ಆತ ಹೆಂಗ ನುಡಿದ ಅನ್ನುವಂತಹ ಪ್ರಾಮಾಣಿಕ ಪ್ರಶ್ನೆಯನ್ನು ತಮ್ಮಷ್ಟಕ್ಕೆ ತಾವು ಎತ್ತಿಕೊಳ್ಳೋದಿಲ್ಲ. ನುಡಿಬೇಕಾಗಿತ್ತು ಅಂದ್ರೆ ಆಕಾರ ಬೇಕಲ್ಲ, ಆಕಾರಗೊಳ್ಳಬೇಕಲ್ಲ, ಆಕಾರದಲ್ಲಿ ಜೀವ ಚೈತನ್ಯ ಇರ್ಬೇಕಲ್ಲ. ಆಕಾರವಿಲ್ಲದಿದ್ದು ನುಡಿಯುವುದೇ ಹೇಗೆ? ಆಕಾರವಿಲ್ಲದಿದ್ದದ್ದು ನುಡಿದದ್ದಾರು ಆದ್ರೂ ಹೇಗೆ? ಯಾವುದ್ರ ಮುಖಾಂತರ ಅದು ನುಡಿತು? ಏನನ್ನ ಬಳಸಿಕೊಳ್ತು? ಹೀಗೆ ದೇವರ ಹೆಸರಿನಲ್ಲಿ ಹುಟ್ಟಿಕೊಂಡಿರುವಂತಹ ಅನೇಕ ಧರ್ಮಗಳು ಮತ್ತು ಮನುಷ್ಯರು ಹುಟ್ಟಿಸಿರುವಂತಹ ಧರ್ಮಗಳು, ಈ ಎಲ್ಲವುಗಳಿಗೂ ಕೂಡ ಬಸವಣ್ಣನ ಧರ್ಮವಯ್ಯ. ಹಿಂಗನ್ಬೇಕಾದ್ರೆ ಸಿದ್ದರಾಮರು ಈ ವಿಚಾರಕ್ಕೆ ಬರ್ಬೇಕಾದ್ರೆ ನಾಥಪಂಥದ ಸಿದ್ದರಾಮರು ಎಲ್ಲ ಬಗೆಯ ತತ್ವಜ್ಞಾನವನ್ನ ಉಂಡಂಥವ್ರು, ನೋಡಿದಂಥವ್ರು, ಜನೋಪಯೋಗಿ ಕಾರ್ಯವನ್ನ ಮಾಡಿದಂತಹ ಸಿದ್ದರಾಮರು ಆ ಕಾಲದ ಮಹಾ ಬಹುದೊಡ್ಡ ವಿದ್ವಾಂಸ ಸಿದ್ದರಾಮರು. ಆ ಕಾಲಕ್ಕ ಸಿದ್ದರಾಮರು, ಅಲ್ಲರಾಮರು, ಪಂಡಿತಾರಾಧ್ಯರು ಇವರೆಲ್ಲ ಬಹಳ ದೊಡ್ಡ ವಿದ್ವಾಂಸರು ಎಲ್ಲ ಇವರೆಲ್ಲರೂ ಕೂಡ. ಈ ಅಲ್ಲಮ ಮತ್ತು ಸಿದ್ದರಾಮರು ಬಸವಣ್ಣನವರ ಸಂಪ್ರದಾಯದಲ್ಲಿ ಸಂಪೂರ್ಣವಾಗಿ ವಿಲೀನವಾಗಿ ಎನಗೂ ನಿಮಗೂ ಬಸವಣ್ಣನ ಧರ್ಮವೇ ಅತ್ಯಂತಿಕ ಅಂತ ಹೇಳಬೇಕಾದಲ್ಲಿ ಇದು ಕೇವಲ ಉತ್ಪ್ರೇಕ್ಷೆಯ ಮಾತೆ.
ಇದು ಉತ್ಪ್ರೇಕ್ಷೆಯ ಮಾತೆ. ಯಾಕೆ ಹಾಗೆ ಹೇಳಿದರು? ಏನಾಗಿತ್ತು ಅಲ್ಲಿಯವರೆಗೆ? ಹೀಗಾಗಿ ಬಸವಣ್ಣ ಅನ್ನುವಂಥದ್ದು ನೋಡ್ರಿ, ಪ್ರತಿಯೊಂದು ಧರ್ಮವೂ ಕೂಡ ಅದು ಅನೇಕ ವಿಷಯಗಳನ್ನ ತನ್ನೊಳಗೆ ಗರ್ಭೀಕರಿಸಿಕೊಂಡಿರ್ಬೇಕಾಗಿರ್ತದ. ಅನೇಕ ಬದುಕಿನ ಸೂಕ್ಷ್ಮಗಳನ್ನ ಅದು ಹೊಂದಿಕೊಂಡಿರ್ಬೇಕಾಗ್ತದ. ಆ ಸೂಕ್ಷ್ಮಗಳೇ ಕರುಣೆ, ಕಾಲಹರ, ಕರ್ಮಹರ. ಆ ವಚನವನ್ನು ಗಮನಿಸ್ಕೊಂತ ಹೋಗ್ರಿ. ಆ ಧರ್ಮದ ಸೂಕ್ಷ್ಮಗಳು, ಒಂದು ಧರ್ಮ ಅದು ಶ್ರೇಷ್ಠ ಅಂತ ಅನಿಸಿಕೊಳ್ಬೇಕಾದ್ರೆ, ಅದು ಜೀವಪರ ಅಂತ ಅನಿಸಿಕೊಳ್ಬೇಕಾದ್ರೆ, ಅದು ಜಗತ್ತಿನ ಉಳುವಿಗೆ ಅದು ಸಹಕಾರಿ ಆಗಬಲ್ಲದು ಅಂತ ಅನಿಸಿಕೊಳ್ಳಬೇಕಾಗಿದ್ರೆ ಈ ಗುಣಗಳನ್ನು ಅದು ಹೊಂದಿರಬೇಕು. ಅದು ಕರುಣೆಯನ್ನು ಹೊಂದಿರಬೇಕು ಮುಖ್ಯವಾಗಿ ಬುದ್ಧ ಹೇಳೋದು. ಆ ಕಾರಣಕ್ಕಾಗಿಯೇ ದಯೆಯ ಕುರಿತಾಗಿ ಬುದ್ಧ ಮಾತನಾಡ್ತಾನೆ. ದಯೆಯ ಕುರಿತಾಗಿ ಮಾತನಾಡದಷ್ಟು ದೇವರ ಕುರಿತಾಗಿ ಬುದ್ಧ ಮಾತನಾಡುವುದೇ ಇಲ್ಲ. ಅದು ಮಾತನಾಡುವುದೇ ಅದು ನಿಷ್ಪ್ರಯೋಜಕ ಅನ್ನುವ ರೀತಿಯೊಳಗ ಹೇಳ್ತಾನೆ. ದಯೆಯ ಕುರಿತಾಗಿ ನಾನು ಮಾತನಾಡಬೇಕು. ಧರ್ಮದ ಜೀವಾಳ ದಯೆ. ಆ ಕಾರಣಕ್ಕಾಗಿ ಬಸವ ತಂದೆ ಹೇಳುವುದು ದಯವೇ ಧರ್ಮದ ಮೂಲವಯ್ಯ. ಕರುಣೆ, ಕಾಲಹರ, ಕರ್ಮಹರ, ಕಾಲಹರ, ಕರ್ಮಹರ, ಮುಂದೆ ನಿರ್ಮಲ. ಹೌದಲ್ರಿ? ನಿರ್ಮಲ, ಮುಂದಿನದು ಶಿವಜ್ಞಾನ. ಈ ಐದು ಗುಣಗಳನ್ನ ಪ್ರತಿ ಧರ್ಮವೂ ಹೊಂದಿರಬೇಕು. ಹಾಗಾದ್ರೆ ಏನು ಈ ಐದು ತತ್ವಗಳು? ಯಾವ ಧರ್ಮ ಕರುಣೆಯನ್ನ ಹೊಂದಿರಬೇಕು? ಕಾಲ ಕರ್ಮಗಳನ್ನ, ಶರಣಾರ್ಥಿ, ಕಾಲ ಕರ್ಮಗಳನ್ನ ಅಣ್ಣಾರ ಇರ್ಲಿ ಬಿಡ್ರಿ ಅಣ್ಣಾರ, ಯಾಕೆ ಮಾಡ್ತೀರಿ? ಹೊಂದಿರಬೇಕು, ಕಾಲಹರಣ ಗುಣವನ್ನು ಹೊಂದಿರಬೇಕು, ಕರ್ಮಹರಣದ ಗುಣವನ್ನು ಹೊಂದಿರಬೇಕು, ಅದು ಶಿವಜ್ಞಾನ ಸಂಪನ್ನವಾಗಿರಬೇಕು, ಅದು ನಿರ್ಮಲವಾಗಿರಬೇಕು ಅಂತ ಬಯಸ್ತೀವಿಯೋ, ಇಲ್ಲಿ ನೋಡ್ರಿ, ಸಿದ್ದರಾಮರು ಆ ಎಲ್ಲ ವಿಶೇಷಣಗಳನ್ನ ಬಸವಣ್ಣನವರಿಗೆ ಅನ್ವಯಿಸಿ ಹೇಳ್ತಾರೆ. ಕಾಲಹರ ಬಸವ, ಕರ್ಮಹರ ಬಸವ, ಕರುಣಿ ಬಸವ, ಶಿವಜ್ಞಾನ ಬಸವ, ನಿರ್ಮಲ ಬಸವ. ಹೀಗಾಗಿಯೇ ಬಸವಣ್ಣನ ಧರ್ಮ ರೂಪ ಎನ್ನುವುದು. ಹೀಗಾಗಿಯೇ ಅಲ್ಲಮ ಬ ಎಂಬಲ್ಲಿ ಎನ್ನ ಭವ ಹರಿಯಿತ್ತು, ಸ ಎಂಬಲ್ಲಿ ಸರ್ವಜ್ಞಾನಿಯಾದೆನು, ವ ಎಂದು ವಚಿಸುವಡೆ ವಸ್ತು ಚೈತನ್ಯಾತ್ಮಕನಾದೆನು. ಇಂತಿ ಬಸವಾಕ್ಷರತ್ರಯವನ್ನ ಸರ್ವಾಂಗದಲ್ಲಿ ತೊಳಗಿ ಬೆಳಗುವುದ ಕಂಡು ಆನು ನೀನು ಬಸವ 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 ಎನ್ನುತ್ತಿದ್ದೇವಯ್ಯ ಮಹೇಶ್ವರ. ಈ ಎಲ್ಲ ಭಾವಗಳನ್ನ ಬಸವ ತಂದೆ ಹೊಂದಿದ್ದು ಅಷ್ಟೇ ಅಲ್ಲ, ಅವುಗಳನ್ನ ತಾನು ಬದುಕಿ ಜನಮಾನಸದಲ್ಲಿ ಅವು ಬದುಕುವಂತೆ, ಜನಮಾನಸದಲ್ಲಿ ಅವು ಬಿತ್ತುವಂತೆ, ಜನರೆಲ್ಲರೂ ಕೂಡ ಹಾಗೆ ಬದುಕುವಂತೆ ಮಾಡಿದ. ಇದು ಅದನ್ನ ಅಳಿಸಬೇಕಾಗಿತ್ತು. ಈ ಜನ್ಮ ಬಳಿಕಿಲ್ಲ ಅನ್ನುವಂತಹ ಸಿದ್ಧಾಂತವನ್ನ ಅಕ್ಕ ನಮಗ ಕೊಡ್ತಾಳ. ಹಿಂದಿನ ಜನ್ಮ ಮುಂದಿನ ಜನ್ಮ ಅನ್ನುವಂತಹ ಭ್ರಾಂತಿಗಳನ್ನ ನಮ್ಮ ತೆರೆಯೊಳಗೆ ತುಂಬಿ ಆಗಾಮಿ ಸಂಚಿತ ಪ್ರಾರಬ್ಧ ಕರ್ಮ ಅನ್ನುವಂಥವುಗಳನ್ನು ನಮಗ ಅಂಟಿಸಿ, ಇಂದು ನಾನು ಹೊಂದಿರುವಂತಹ ಸ್ಥಾನಮಾನಗಳಿಗೆ ಹಿಂದಿನ ಜನ್ಮದ ಸೋಂಕನ್ನು ಎಳೆದು ತಂದು ಹಚ್ಚಿದ್ರು. ಮುಂದಿನ ಜನ್ಮಕ್ಕೆ ನಿನಗೆ ಒಳ್ಳೆಯ ಜನ್ಮ ಬೇಕಾಗಿತ್ತು ಅಂತಂತಂದ್ರ ಈ ಜನ್ಮದಲ್ಲಿ ನಾವು ಹೇಳುವಂತಹ ಧರ್ಮ ಸಂಹಿತೆಯನ್ನು ಬದುಕು ಅನ್ನುವಂತಹ ಅನಿವಾರ್ಯತೆಯನ್ನು ಮೂಡಿಸಿದ್ರು. ಇವರು ಹೇಳುವಂತಹ ಧರ್ಮ ಸಂಹಿತೆ ಯಾವುದು? ಅದು ಉಪನಿಷತ್ಕಾರನ ಆ ಜ್ಞಾನದ ಮಾರ್ಗಕ್ಕೆ ಅನ್ವಯವಾಗಿ ಇರುವಂತಹದ್ದು ಆಗಿರಲಿಲ್ಲ. ಈ ಜಗವೆಲ್ಲವೂ ಕೂಡ ಈಶನ ವಾಸಸ್ಥಾನ ಅಂತ ಹೇಳಿರುವಂತಹದ್ದು ಈಶಾವಾಸ್ಯ ಉಪನಿಷತ್ತು ಹೇಳುವಂತಹದ್ದು. ಈ ಜಗತ್ತೆಲ್ಲವೂ ಕೂಡ ಈಶನಿಂದ ತುಂಬಿರುವುದಾದಲ್ಲಿ ಈ ಜಗತ್ತಿನಲ್ಲಿ ಹುಟ್ಟಿರುವಂತಹ ಜೀವ ಜಗತ್ತನ್ನು ಶ್ರೇಣೀಕೃತ ವ್ಯವಸ್ಥೆಯಲ್ಲಿ ವಿಂಗಡಿಸಿ ನೀಚ, ಅಧಮ, ಮಧ್ಯಮ ಅನ್ನುವಂತಹ ಭೇದಗಳನ್ನು ಹುಟ್ಟಿಸಿದ್ದು ಯಾಕೆ? ಅದನ್ನ ಬದುಕುವುದೇ ಧರ್ಮ ಮಾರ್ಗ ಅಂತ ಹೇಳಿದ್ದು ಯಾಕೆ? ಜ್ಞಾನದ ಶಬ್ದಗಳನ್ನ, ವೇದಗಳನ್ನ ಕೇಳಿದ್ರೆ ಕಿವಿಯೊಳಗ ಕಾದ ಕಬ್ಬಿಣದ ಸೀಸ ಹಾಕಬೇಕು ಅನ್ನುವಂತಹ ಸ್ಮೃತಿಯ ಸಂಹಿತೆಯನ್ನ ಬದುಕಬೇಕು ಅನ್ನುವಂತಹ ವಿಚಾರಗಳನ್ನ ಹೇಳಿದ್ಯಾಕೆ? ಜಗತ್ತಿನ ಎಲ್ಲ ಹೆಣ್ಣು ಮಕ್ಕಳು ಕೂಡ ಅವರೆಲ್ಲರೂ ಶೂದ್ರರೇ, ಅವರಿಗೆ ಅಕ್ಷರವನ್ನು ಅಧ್ಯಯನ ಮಾಡುವಂತಹ, ಓದುವಂತಹ ಹಕ್ಕಿಲ್ಲ ಅಂತ ಹೇಳುವಂತಹದ್ದು ಯಾಕೆ? ಕರ್ಮ ಸಿದ್ಧಾಂತದ ಅಡಿ ಜಗತ್ತಿನ ಎಲ್ಲ ತಾಯಂದಿರನ್ನ ಶೂದ್ರ ಸ್ಥಾನಕ್ಕೆ ಇಳಿಸಿರುವಂತವರು, ಕೇವಲ ಶೂದ್ರರನ್ನಲ್ಲ, ಕೇವಲ ದಲಿತರನ್ನಲ್ಲ, ಎಲ್ಲ ತಾಯಂದಿರನ್ನ, ತಮ್ಮ ತಾಯಂದಿರಿಂದ ಹಿಡಿದುಕೊಂಡು ಜಗತ್ತಿನ ಎಲ್ಲ ತಾಯಂದಿರನ್ನ ಮತ್ತು ದಲಿತರನ್ನ ಶೂದ್ರರನ್ನಾಗಿಸಿರುವಂತಹ ಈ ದರಿದ್ರ ಸಂತಾನ, ಇವುಗಳ ಆಚರಣೆಯಿಂದ ಜೀವ ಜಗತ್ತೆಲ್ಲವೂ ಕೂಡ ತಲ್ಲಣಗೊಂಡಿತ್ತು. ನಿಸರ್ಗ ಸಹಜವಾಗಿ ನಡೆಯುವಂತಹ ಆ ಪ್ರಕ್ರಿಯೆಗಳನ್ನ ಮುಖ್ಯ ಮಾಡಿಕೊಂಡು ಅವರಿಗೆ ಅಸ್ಪೃಶ್ಯತೆಯನ್ನ ಸೋಂಕಿಸಿ ಅವರನ್ನ ಅಸ್ಪೃಶ್ಯರನ್ನಾಗಿ ಮಾಡಿರುವಂತಹ, ಮುಟ್ಟಿಸಿಕೊಳ್ಳಲಾಗದಂತಹ ಸ್ಥಿತಿಯನ್ನ ತಂದಿರುವವರ ಮಧ್ಯೆ ಬಸವಣ್ಣ ನಿಸರ್ಗ ಸಹಜವಾಗಿರುವಂತಹ ಬದುಕನ್ನ ಬದುಕುವ ಮಾರ್ಗವಾಗಿ ವಿಚಾರವೊಂದನ್ನು ಕೊಡಬೇಕಾಗಿತ್ತು. ಇದೆಲ್ಲವೂ ಕೂಡ ಜನನ ಮರಣಗಳಿಂದಲೇ ಪ್ರಾರಂಭ ಆಗ್ತೈತಿ ಅನ್ನುವಂತಹ ಹಿನ್ನೆಲೆಯೊಳಗ ಸತ್ಯದ ಆವಿಷ್ಕಾರವನ್ನು ಮಾಡ್ತಾನ ಧರ್ಮಗುರು ಬಸವ ತಂದೆ. ಹಿಂದೂ ಇಲ್ಲ, ಮುಂದೂ ಇಲ್ಲ, ಈ ಜನ್ಮ ಬಳಿಕಿಲ್ಲ. ಅರಿವಿನ ಪ್ರವೇಶವೇ ಜನನ, ಅರಿವಿನ ನಾಶವೇ ಮರಣ. ನನ್ನ ಪೂರ್ವ ಜನ್ಮ ಯಾವುದು? ತಾಯಿಯ ಬೇಕಾದಷ್ಟು ಶರಣರದು ನೀವು ಜೀವನ ಚರಿತ್ರೆಯನ್ನು ನೋಡ್ರಿ, ಅವರ ತಂದೆ ತಾಯಿಗಳ ಹೆಸರುಗಳು ಸಿಗೋದೇ, ಅವರ ತಂದೆ ತಾಯಿಗಳ ಹೆಸರುಗಳೇ ಸಿಗೋದಿಲ್ಲ. ಅನೇಕ ಶಿವಯೋಗಿಗಳ ಉದಾಹರಣೆ ತಗೊಳ್ರಿ, ಅವರ ತಂದೆ ತಾಯಿಗಳ ಹೆಸರಿನಲ್ಲಿ ಗುರುವಿನ ಹೆಸರು ಇರ್ತದ. ಹುಟ್ಟಿದೆ ಶ್ರೀ ಗುರುವಿನ ಹಸ್ತದಲ್ಲಿ ಅಂತ. ನಮ್ಮ ಹುಟ್ಟು ತಂದೆ ತಾಯಿಗಳಿಂದ ಬಂದಿರುವಂತಹ ಮಲಸಂಬಂಧದ ಹುಟ್ಟನ್ನು ಶರಣರು ಒಪ್ಪೋದಿಲ್ಲ. ಗುರುಪುತ್ರರು ನಾವೆಲ್ಲ ಅರಿವಿಗೆ ಹುಟ್ಟಿದಂಥವರು, ಅರಿವನ್ನು ಪಡೆದುಕೊಂಡು ಹುಟ್ಟಿದಂಥವರು. ಯಾವಾಗ ಅರಿವು ನಮ್ಮಲ್ಲಿ